ನಾವು ಜೀವನದಲ್ಲಿ ಎಷ್ಟೋ ಸಣ್ಣ ಹೋರಾಟಗಳನ್ನ ಎದುರಿಸಿರ್ತೀವಿ.
ನಾವು ಜೀವನದಲ್ಲಿ ಎಷ್ಟೋ ಸಣ್ಣ ಹೋರಾಟಗಳನ್ನ ಎದುರಿಸಿರ್ತೀವಿ.
ಕೆಲವು ಹೋರಾಟಗಳಲ್ಲಿ ಗೆಲ್ತೀವಿ, ಕೆಲವು ಹೋರಾಟಗಳಲ್ಲಿ ಸೋಲ್ತೀವಿ.
ಕೆಲವು ಹೋರಾಟಗಳಲ್ಲಿ ಗೆಲ್ತೀವಿ, ಕೆಲವು ಹೋರಾಟಗಳಲ್ಲಿ ಸೋಲ್ತೀವಿ.
ಆದರೆ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ?
ಆದರೆ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ?
ನಾವು ಸೋತಾಗ ನಾವು ಕೈಯೊಡ್ಡಿ ಬಿಡ್ತೀವ ಅಥವಾ ಮತ್ತೆ ಪ್ರಯತ್ನಿಸ್ತೀವ?
ನಾವು ಸೋತಾಗ ನಾವು ಕೈಯೊಡ್ಡಿ ಬಿಡ್ತೀವ ಅಥವಾ ಮತ್ತೆ ಪ್ರಯತ್ನಿಸ್ತೀವ?
ಇವತ್ತು ನಾನು ನಿಮಗೆ ಒಂದು ನಿಜವಾದ ಕತೆ ಹೇಳ್ತೇನೆ, ಮೌಂಟ್ ಎವರೆಸ್ಟನ್ನು ಜಯಿಸಿದವನ ಕತೆ.
ಇವತ್ತು ನಾನು ನಿಮಗೆ ಒಂದು ನಿಜವಾದ ಕತೆ ಹೇಳ್ತೇನೆ, ಮೌಂಟ್ ಎವರೆಸ್ಟನ್ನು ಜಯಿಸಿದವನ ಕತೆ.
ಮೌಂಟ್ Everest ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೆರಡು ಅಡಿ ಎತ್ತರ, ಭೂಖಂಡದ ಅತಿ ಎತ್ತರದ ಪರ್ವತ.
Mount Everest ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೆರಡು ಅಡಿ ಎತ್ತರ, ಭೂಖಂಡದ ಅತಿ ಎತ್ತರದ ಪರ್ವತ.
ಏನಾದರೂ ಸಾಧನೆ ಮಾಡಬೇಕು ಅಂದರೆ ಮೌಂಟ್ ಎವರೆಸ್ಟ್ನ ತುದಿ ತಲುಪಬೇಕು ಅನ್ನೋದು ಹಲವರ ಕನಸು.
ಏನಾದರೂ ಸಾಧನೆ ಮಾಡಬೇಕು ಅಂದ್ರೆ ಮೌಂಟ್ ಎವರೆಸ್ಟ್ನ ತುದಿ ತಲುಪಬೇಕು ಅನ್ನೋದು ಹಲವರ ಕನಸು.
ಆದರೆ ಇವತ್ತು ಸಾವಿರಾರು ಜನ ಆ ಪರ್ವತನ ಏರಿದ್ದಾರೆ ಅನ್ನೋದ್ರಿಂದ ಈ ಪರ್ವತ ಏರೋದು ಸುಲಭ ಅಂತ ಅನ್ಕೋಬೇಡಿ.
ಆದರೆ ಇವತ್ತು ಸಾವಿರಾರು ಜನ ಆ ಪರ್ವತನ ಏರಿದ್ದಾರೆ ಅನ್ನೋದ್ರಿಂದ ಈ ಪರ್ವತ ಏರೋದು ಸುಲಭ ಅಂತ ಅನ್ಕೋಬೇಡಿ.
ಪ್ರತಿ ವರ್ಷದಂತೆ ಸಾವಿರಾರು ಜನ ಕೂಡ ಪ್ರಯತ್ನಿಸ್ತಾನೆ ಇರ್ತಾರೆ.
ಪ್ರತಿ ವರ್ಷದಂತೆ ಸಾವಿರಾರು ಜನ ಕೂಡ ಪ್ರಯತ್ನಿಸ್ತಾನೆ ಇರ್ತಾರೆ.
ಆದರೆ ಕೆಲವರು ಮಾತ್ರ ತಲುಪ್ತಾರೆ, ಇನ್ನು ಕೆಲವರು ಜೀವನವನ್ನೇ ಕಳ್ಕೊತಾರೆ.
ಆದ್ರೆ ಕೆಲವರು ಮಾತ್ರ ತಲುಪ್ತಾರೆ, ಇನ್ನು ಕೆಲವರು ಜೀವನವನ್ನೇ ಕಳ್ಕೊಂತಾರೆ.
ಅಂದರೆ ಅವರು ತಮ್ಮ ಜೀವನವನ್ನೇ ಕಳ್ಕೊಂಡು ಸತ್ತೋಗಿರ್ತಾರೆ.
ಅಂದ್ರೆ ಅವರು ತಮ್ಮ ಜೀವನವನ್ನೇ ಕಳ್ಕೊಂಡು ಸತ್ತೋಗಿರ್ತಾರೆ.
ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸರ್ ಎಡ್ಮುಂಡ್ Hillary ಮತ್ತು Tenzing Norgay ಅವರು Mount ಎವರೆಸ್ಟ್ಗೆ ಮೊದಲ ಬಾರಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ.
ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸರ್ ಎಡ್ಮಂಡ್ Hillary ಮತ್ತು Tenzing Norgay ಅವರು ಮೌಂಟ್ ಎವರೆಸ್ಟ್ಗೆ ಮೊದಲ ಬಾರಿಗೆ ಪಾದಾರ್ಪಣೆಯನ್ನ ಮಾಡ್ತಾರೆ.
ಅದಕ್ಕೂ ಮುಂಚೆ ಅನೇಕರಿಗೆ ಈ ಪರ್ವತವನ್ನು ಏರೋದೇ ಅಸಾಧ್ಯ ಅನಿಸಿತ್ತು.
ಅದಕ್ಕೂ ಮುಂಚೆ ಅನೇಕರಿಗೆ ಈ ಪರ್ವತವನ್ನು ಏರೋದೇ ಅಸಾಧ್ಯ ಅನ್ಸಿತ್ತು.
ಇದು Impossible, ಮನುಷ್ಯನ ದೇಹಕ್ಕೆ ಅದನ್ನು ತಲುಪೋದಕ್ಕೆ ಶಕ್ತಿ ಇಲ್ಲ ಎಂದು ವಿಜ್ಞಾನಿಗಳು, ಪರ್ವತಾರೋಹಕರು ಮತ್ತು ತಜ್ಞರು ಹೇಳ್ತಾ ಇರ್ತಾರೆ.
ಇದು Impossible, ಮನುಷ್ಯನ ದೇಹಕ್ಕೆ ಅದನ್ನು ತಲುಪೋದಕ್ಕೆ ಶಕ್ತಿ ಇಲ್ಲ ಎಂದು ವಿಜ್ಞಾನಿಗಳು, ಪರ್ವತಾರೋಹಕರು ಮತ್ತು ತಜ್ಞರು ಹೇಳ್ತಾ ಇರ್ತಾರೆ.
ಆದರೆ Hillary ಮತ್ತು Tenzing ಅವರು ಇದನ್ನು ಸಾಧ್ಯವನ್ನಾಗಿ ಮಾಡಿ ತೋರಿಸ್ತಾರೆ.
ಆದ್ರೆ Hillary ಮತ್ತೆ ಟೆನ್ಜಿಂಗ್ ಅವರು ಇದನ್ನ ಸಾಧ್ಯವನ್ನಾಗಿ ಮಾಡಿ ತೋರಿಸ್ತಾರೆ.
ಅವರು ತಲುಪಿದ ಕ್ಷಣದಿಂದ Impossible ಅನ್ನೋ ಪದ Everest ತುದಿಯಲ್ಲಿ ಮುರಿದು ಹೋದಂತಾಗತ್ತೆ.
ಅವರು ತಲುಪಿದ ಕ್ಷಣದಿಂದ Impossible ಅನ್ನೋ ಪದ Everest ತುದಿಯಲ್ಲಿ ಮುರಿದು ಹೋದಂತಾಗತ್ತೆ.
ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಎವರೆಸ್ಟ್ಗಿಂತ ದೊಡ್ಡದು.
ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಎವರೆಸ್ಟ್ಗಿಂತ ದೊಡ್ಡದು.
Mount Everest ಏರೋದು ಕೇವಲ ದೈಹಿಕ ಶಕ್ತಿಯ ಪ್ರಶ್ನೆ ಅಲ್ಲ, ಇದು ನಿಮ್ಮ ಮನಸ್ಸಿನ ಪ್ರಶ್ನೆ.
Mount Everest ಏರೋದು ಕೇವಲ ದೈಹಿಕ ಶಕ್ತಿಯ ಪ್ರಶ್ನೆ ಅಲ್ಲ, ಇದು ನಿಮ್ಮ ಮನಸ್ಸಿನ ಪ್ರಶ್ನೆ.
ಎತ್ತರ ಏರಿದಂತೆ ಶೀತ, ಆಮ್ಲಜನಕದ ಕೊರತೆ, ದೇಹದ ಜಡತೆ ಎಲ್ಲವೂ ನಿಮ್ಮ ವಿರುದ್ಧ ಹೋಗುತ್ತೆ.
ಎತ್ತರ ಏರಿದಂತೆ ಶೀತ, ಆಮ್ಲಜನಕದ ಕೊರತೆ, ದೇಹದ ಜಡತೆ ಎಲ್ಲವೂ ನಿಮ್ಮ ವಿರುದ್ಧ ಹೋಗುತ್ತೆ.
ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ನಿಮ್ಮ ಮನಸ್ಸು ಮಾತ್ರ ನಿಮ್ಮನ್ನು ಸಾಗಿಸತ್ತೆ.
ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ನಿಮ್ಮ ಮನಸ್ಸು ಮಾತ್ರ ನಿಮ್ಮನ್ನ ಸಾಗಿಸತ್ತೆ.
ಇವತ್ತಿಗೂ ಕೂಡ Everest ಏರಲು ಹೋಗೋರ ದೇಹ ಮಡಿದ ಅನೇಕ ಉದಾಹರಣೆಗಳಿದಾವೆ.
ಇವತ್ತಿಗೂ ಕೂಡ Everest ಏರಲು ಹೋಗೋರ ದೇಹ ಮಡಿದ ಅನೇಕ ಉದಾಹರಣೆಗಳಿದಾವೆ.
ಆದರೆ ಜಗತ್ತಲ್ಲಿ ಸಾವಿರಾರು ಜನ ಈ ಪರ್ವತವನ್ನು ಏರಿದ್ದಾರೆ.
ಆದ್ರೆ ಜಗತ್ತಲ್ಲಿ ಸಾವಿರಾರು ಜನ ಈ ಪರ್ವತವನ್ನ ಏರಿದ್ದಾರೆ.
ಯಾಕೆ?
ಯಾಕೆ?
ಯಾಕಂದರೆ ಅವ್ರ ಮನಸ್ಸು ಎವರೆಸ್ಟ್ಗಿಂತ ದೊಡ್ಡದು.
ಯಾಕಂದ್ರೆ ಅವ್ರ ಮನಸ್ಸು ಎವರೆಸ್ಟ್ಗಿಂತ ದೊಡ್ಡದು.
ಅವರು ನಂಬಿದ್ರು ನಾನು ಸಾಧಿಸಬಹುದು ಅಂತ.
ಅವರು ನಂಬಿದ್ರು ನಾನು ಸಾಧಿಸಬಹುದು ಅಂತ.
ನಿಮ್ಮ ಜೀವನದಲ್ಲಿ ಎವರೆಸ್ಟ್ ಅನ್ನೋದು ಯಾವುದು?
ನಿಮ್ಮ ಜೀವನದಲ್ಲಿ ಎವರೆಸ್ಟ್ ಅನ್ನೋದು ಯಾವುದು?
ನಿಮ್ಮ ಜೀವನದಲ್ಲಿ ಯಾವುದು Everest?
ನಿಮ್ಮ ಜೀವನದಲ್ಲಿ ಯಾವುದು Everest?
ನಿಮ್ಮ ಕನಸ, ನಿಮ್ಮ ಬಡತನದಿಂದ ಮುಕ್ತಿನ, ನಿಮ್ಮ ವ್ಯವಹಾರದಲ್ಲಿ ದೊಡ್ಡ ಸಾಧನೆಯ, ಆರೋಗ್ಯವನ್ನು ಪುನಃ ಗಳಿಸ್ಬೇಕಾ?
ನಿಮ್ಮ ಕನಸ, ನಿಮ್ಮ ಬಡತನದಿಂದ ಮುಕ್ತಿನ, ನಿಮ್ಮ ವ್ಯವಹಾರದಲ್ಲಿ ದೊಡ್ಡ ಸಾಧನೆಯ, ಆರೋಗ್ಯವನ್ನ ಪುನಃ ಗಳಿಸ್ಬೇಕಾ?
ನೀವು ನಿಮ್ಮ ಜೀವನದಲ್ಲಿ ಯಾವ ಗುರಿಯನ್ನು ಹೊಂದಿದ್ರೂ ಅದನ್ನು ಪ್ರಾಪ್ತಿ ಮಾಡ್ಕೊಳ್ಳೋದು ಸುಲಭವಲ್ಲ.
ನೀವು ನಿಮ್ಮ ಜೀವನದಲ್ಲಿ ಯಾವ ಗುರಿನ ಹೊಂದಿದ್ರು ಅದನ್ನ ಪ್ರಾಪ್ತಿ ಮಾಡ್ಕೊಳ್ಳೋದು ಸುಲಭವಲ್ಲ.
Everest ಏರೋದಕ್ಕೆ ಹೆಜ್ಜೆ ಹಾಕಿದವರು ಮೊದಲ ದಿನದಲ್ಲೇ ಅದನ್ನು ತಲುಪಿರಲಿಲ್ಲ.
Everest ಏರೋದಕ್ಕೆ ಹೆಜ್ಜೆ ಹಾಕಿದವರು ಮೊದಲ ದಿನದಲ್ಲೇ ಅದನ್ನ ತಲುಪಿರ್ಲಿಲ್ಲ.
ಹಾಗೆ ನೀವು ಕೂಡ ನಿಮ್ಮ ಗುರಿಯನ್ನು ಮೊದಲ ಪ್ರಯತ್ನದಲ್ಲೇ ತಲುಪೋಕೆ ಸಾಧ್ಯ ಇಲ್ಲ.
ಹಾಗೆ ನೀವು ಕೂಡ ನಿಮ್ಮ ಗುರಿಯನ್ನ ಮೊದಲ ಪ್ರಯತ್ನದಲ್ಲೇ ತಲುಪೋಕೆ ಸಾಧ್ಯ ಇಲ್ಲ.
ಆದರೆ ನಿಮಗೊಂದು ಶಕ್ತಿ ಬೇಕು.
ಆದ್ರೆ ನಿಮಗೊಂದು ಶಕ್ತಿ ಬೇಕು.
ನಾನೇನೋ ಬಿಟ್ಟು ಬಿಡೋದಿಲ್ಲ, ನಾನು ಏನನ್ನು ಬಿಟ್ಟು ಬಿಡೋದಿಲ್ಲ ಅನ್ನೋ ಶಕ್ತಿ.
ನಾನೇನೋ ಬಿಟ್ಟು ಬಿಡೋದಿಲ್ಲ, ನಾನು ಏನನ್ನು ಬಿಟ್ಟು ಬಿಡೋದಿಲ್ಲ ಅನ್ನೋ ಶಕ್ತಿ.
ಸಾಧನೆಗೆ ಒಂದೇ ನಿಯಮ, ಮುಂದೆ ಸಾಗು.
ಸಾಧನೆಗೆ ಒಂದೇ ನಿಯಮ, ಮುಂದೆ ಸಾಗು.
ನೀವು ಕನಸನ್ನು ನೋಡ್ಬೋದು, ನೀವು ಪ್ಲಾನ್ ಮಾಡ್ಬೋದು, ಆದರೆ ನೀವು ಪ್ರಯತ್ನಿಸಿ ಸೋತ್ರೆ, ನೀವು ಹಿಂದೆ ವಾಪಸ್ ಬಂದರೆ ಅಲ್ಲಿ ನಿಮ್ಮ ಕನಸು ಅಂತ್ಯ ಆಗತ್ತೆ.
ನೀವು ಕನಸನ್ನ ನೋಡ್ಬೋದು, ನೀವು ಪ್ಲಾನ್ ಮಾಡ್ಬೋದು, ಆದ್ರೆ ನೀವು ಪ್ರಯತ್ನಿಸಿ ಸೋತ್ರೆ, ನೀವು ಹಿಂದೆ ವಾಪಸ್ ಬಂದ್ರೆ ಅಲ್ಲಿ ನಿಮ್ಮ ಕನಸು ಅಂತ್ಯ ಆಗತ್ತೆ.
ನಿಜವಾದ ಸಾಧಕರು ಹಿಂದೆ ಬರೋದಿಲ್ಲ.
ನಿಜವಾದ ಸಾಧಕರು ಹಿಂದೆ ಬರೋದಿಲ್ಲ.
Hillary ಮತ್ತು Tenzing ಅವರು Everest ಏರಲು ಸಾವಿರಾರು ಅಡಿಗಳ ಹಾದಿಯನ್ನು ಮುಂದೆ ಹೋಗ್ತಾರೆ.
Hillary ಮತ್ತೆ Tenzing ಅವರು Everest ಏರಲು ಸಾವಿರಾರು ಅಡಿಗಳ ಹಾದಿಯನ್ನ ಮುಂದೆ ಹೋಗ್ತಾರೆ.
ಅವರು ಮೋಡಗಳ ಒಳಗಿನಿಂದ ಹಾದು ಹೋಗ್ತಾರೆ.
ಅವರು ಮೋಡಗಳ ಒಳಗಿನಿಂದ ಹಾದು ಹೋಗ್ತಾರೆ.
ಅವರು ಮರಣ ಭಯವನ್ನು ಎದುರಿಸ್ತಾರೆ.
ಅವರು ಮರಣ ಭಯವನ್ನ ಎದುರಿಸ್ತಾರೆ.
ಆದರೆ ಅವರು ಹಿಂದೆ ಬರಲಿಲ್ಲ, ಅವರು ಮುಂದೆ ಸಾಗ್ತಾರೆ.
ಆದ್ರೆ ಅವರು ಹಿಂದೆ ಬರಲಿಲ್ಲ, ಅವರು ಮುಂದೆ ಸಾಗ್ತಾರೆ.
ಅದೇ ಸಾಧನೆಯ ಸತ್ಯ.
ಅದೇ ಸಾಧನೆಯ ಸತ್ಯ.
ಇವತ್ತು ನಿಮ್ಮ ಗುರಿಯತ್ತ ಮುಂದೆ ನಡ್ಕೊಂಡು ಹೋದ್ರೆ ನೀವು Mount Everest ತಲುಪೋದಕ್ಕೆ ಸಾಧ್ಯ.
ಇವತ್ತು ನಿಮ್ಮ ಗುರಿಯತ್ತ ಮುಂದೆ ನಡ್ಕೊಂಡು ಹೋದ್ರೆ ನೀವು Mount Everest ತಲುಪೋಕೆ ಸಾಧ್ಯ.
ಏನನ್ನು ಕೂಡ ಸಾಧಿಸೋದು ಅಸಾಧ್ಯ ಅನ್ನೋದು ನಿಮ್ಮ ಭ್ರಮೆ ಅಷ್ಟೇ.
ಏನನ್ನು ಕೂಡ ಸಾಧಿಸೋದು ಅಸಾಧ್ಯ ಅನ್ನೋದು ನಿಮ್ಮ ಭ್ರಮೆ ಅಷ್ಟೇ.
ಪ್ರತಿಯೊಂದನ್ನು ಕೂಡ ನಾವು ಸಾಧ್ಯ ಮಾಡ್ಬೋದು, ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ.
ಪ್ರತಿಯೊಂದನ್ನು ಕೂಡ ನಾವು ಸಾಧ್ಯ ಮಾಡ್ಬೋದು, ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ.
ಇವತ್ತು ನೀವು ನಿರ್ಧಾರ ಮಾಡಬೇಕಾಗಿದೆ, ನೀವು ನಿಮ್ಮ ಕನಸುಗಳತ್ತ ಹಾದಿ ಹಿಡಿಬೇಕಾ ಅಥವಾ ಇದು ನನಗೆ ಸಾಧ್ಯ ಇಲ್ಲ ಅನ್ನೋ ಜನರ ಗುಂಪಿಗೆ ಸೇರ್ಕೊಂತೀರಾ?
ಇವತ್ತು ನೀವು ನಿರ್ಧಾರ ಮಾಡಬೇಕಾಗಿದೆ. ನೀವು ನಿಮ್ಮ ಕನಸುಗಳತ್ತ ಹಾದಿ ಹಿಡಿಬೇಕಾ ಅಥವಾ ಇದು ನನಗೆ ಸಾಧ್ಯ ಇಲ್ಲ ಅನ್ನೋ ಜನರ ಗುಂಪಿಗೆ ಸೇರ್ಕೊಂತೀರಾ?
ನೀವು ಬಿಟ್ಟರೆ ನೀವು ಸೋಲ್ತೀರಾ, ನೀವು ಮುಂದುವರೆದ್ರೆ ನೀವು Everest ಹತ್ತಿದಂತೆಯೇ.
ನೀವು ಬಿಟ್ರೆ ನೀವು ಸೋಲ್ತೀರಾ, ನೀವು ಮುಂದುವರೆದ್ರೆ ನೀವು Everest ಹತ್ತಿದಂತೆಯೇ.
ನೀವು ಯಾವ ಆಯ್ಕೆ ಮಾಡ್ತೀರಾ?
ನೀವು ಯಾವ ಆಯ್ಕೆ ಮಾಡ್ತೀರಾ?
Everest ಮೊದಲ ವ್ಯಕ್ತಿ ಕಾಲಿಟ್ಟ ಕ್ಷಣದಿಂದ ಅದು ಅಸಾಧ್ಯವಲ್ಲ ಅಂತ ಸಾಬೀತಾಗಿದೆ.
Everest ಮೊದಲ ವ್ಯಕ್ತಿ ಕಾಲಿಟ್ಟ ಕ್ಷಣದಿಂದ ಅದು ಅಸಾಧ್ಯವಲ್ಲ ಅಂತ ಸಾಬೀತಾಗಿದೆ.
ಅದೇ ರೀತಿ ನಿಮ್ಮ ಕನಸುಗಳು ಕೂಡ ಅಸಾಧ್ಯವಲ್ಲ.
ಅದೇ ರೀತಿ ನಿಮ್ಮ ಕನಸುಗಳು ಕೂಡ
ನೀವು ಮುಂದೆ ಸಾಗಿದ್ರೆ ನೀವು ಕೂಡ ತಲುಪ್ತೀರಾ.